ತುಮಕೂರು ಮಹಾನಗರ ಪಾಲಿಕೆಯ ಚುನಾವಣೆ ಬರಲಿದೆ. 35 ವಾರ್ಡ್ಗಳಲ್ಲಿ congress ಅಭ್ಯರ್ಥಿಗಳು 30 ವಾರ್ಡ್ಗಳಲ್ಲಿ ಗೆಲುವು ಸಾಧಿಸಲೇಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೃಹ ಸಚಿವ ಡಾಕ್ಟರ್ G Parameshwar ಕಾರ್ಯಕರ್ತರಿಗೆ, ಮುಖಂಡರಿಗೆ ಕರೆ ಕೊಟ್ಟರು. ಅವರು ತುಮಕೂರು ನಗರದ ರಿಂಗ್ ರಸ್ತೆ ಪ್ರಗತಿ ಬಡಾವಣೆಯಲ್ಲಿರುವ ನೂತನ congress ಕಚೇರಿಯನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದರು. ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ congress ಪಕ್ಷದ ಪರವಾಗಿ ಕಾರ್ಯಕರ್ತರು ಕೆಲಸ ಮಾಡಬೇಕು, congress ಪಕ್ಷದ ಅಭ್ಯರ್ಥಿ ಪಾಲಿಕೆ ಗದ್ದುಗೆ ಹಿಡಿಯಲೇಬೇಕು ಎಂದು ಅವರು ಉತ್ಸಾಹದಿಂದ ತಿಳಿಸಿದರು. ಈ ವೇಳೆ ಪಾವಗಡ ಕ್ಷೇತ್ರದ ಶಾಸಕ ವೆಂಕಟೇಶ್, ಮಾಜಿ ಶಾಸಕರಾದ ಶಫಿ ಅಹಮದ್, ರಫಿ ಅಹಮದ್, ಜಿಲ್ಲಾ congress ಪಕ್ಷದ ಅಧ್ಯಕ್ಷ ಚಂದ್ರಶೇಖರ ಗೌಡ, ಜಿಲ್ಲಾ congress ಪಕ್ಷದ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ TH Anil Kumar, KPCC ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಕುಮಾರ್, ಸುಜಾತ, ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ, ಕೆಪಿಸಿಸಿ ಕಾರ್ಯದರ್ಶಿ ಇಕ್ಬಾಲ್ ಅಹಮದ್, ಮಾಜಿ ನಗರಸಭೆ ಅಧ್ಯಕ್ಷ ಅಸ್ಲಂ ಪಾಷಾ, ಉಪಾಧ್ಯಕ್ಷ ವಾಲೆಚಂದ್ರಯ್ಯ, congress ಮುಖಂಡ ಷಣ್ಮುಖಪ್ಪ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಗೀತಾ ರಾಜಣ್ಣ, ಮಾಜಿ ಶಾಸಕ ಗಂಗನ್ಮಯ್ಯ ಸೇರಿದಂತೆ ಹಲವು congress ಮುಖಂಡರು ಹಾಜರಿದ್ದರು.
ಫೋಟೋ ಮೇಡಮ್, ಸ್ವಲ್ಪ ಇಲ್ಲಿ ಬರ್ರಿ, ಬರ್ರಿ, ಈ ಕಡೆ ಬನ್ನಿ. ಬೇಗ ಬನ್ನಿ ಮೇಡಮ್, ಸ್ವಲ್ಪ ಸೈಡು, ಸ್ವಲ್ಪ ಜಾಗ ಮಾಡಿಸು,
ಸೈಡಿಗೆ ಬನ್ನಿ ಒಂದ್ ಸ್ವಲ್ಪ, ಇನ್ನ ಹಿಂದೆ ಬನ್ನಿ.
ಅಣ್ಣ, ಅಣ್ಣ, ಒಂದು ನಿಮಿಷ. ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ.
ಒಂದು ನಿಮಿಷ. ನೋಡಿ, ಗಲಾಟೆ ಮಾಡಿದ್ರೆ ಫೋಟೋದಲ್ಲಿ ಬರಲ್ಲ.
ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹಿಂದೆ ಬನ್ನಿ, ಎಲ್ಲ ಬರ್ತಾರೆ, ಹಂಗೆ ಇರ್ರಿ, ನಾನು ನಿಲ್ಲಿಸ್ತೀನಿ.
ಬಲಗಾಲ ಇಟ್ಟಿದ್ದೀನಿ.
ಅಲ್ಲಿ ಅಲ್ಲಿ ಮುಂದೆ ಹೋಗ್ತಾ ಇದೀನಿ ಅಕ್ಕ.
ಸ್ವಲ್ಪ ತಟ್ಟೆ ಸೈಡಿಗೆ ಇಡಿರಿ, ತಟ್ಟೆ ಮೇಡಮ್, ತಟ್ಟೆ ಸೈಡಿಗೆ ಇಡಿರಿ.
ಧನ್ಯವಾದಗಳು. ಎಲ್ಲ congress ಪಕ್ಷದ ಮಾಜಿ ಸಂಸದರು, ಮಾಜಿ ಜಿಲ್ಲಾ congress ಸಮಿತಿಯ ಮಾಜಿ ಅಧ್ಯಕ್ಷರು, ನಮ್ಮವರಾದಂಥ SP ಮುದ್ದಹನುಮೇಗೌಡರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಜಿಲ್ಲಾ congress ಸಮಿತಿಯಿಂದ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಾಜಿ ಶಾಸಕರು, ಮಾಜಿ ಜಿಲ್ಲಾ congress ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಎಸ್ ಶಫಿ ಅಹಮದ್ ಸಾಹೇಬರು ಈ ಸಭೆಯಲ್ಲಿ ಉಪಸ್ಥಿತರು. ಅವರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪಾವಗಡ ಕ್ಷೇತ್ರದ ಜನಪ್ರಿಯ ಯುವ ನಾಯಕರು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಾಜಿ ಶಾಸಕರಾಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ ಗಂಗಮ್ಮನವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕರ್ನಾಟಕ ಪ್ರದೇಶ congress ಸಮಿತಿಯ ಉಪಾಧ್ಯಕ್ಷರು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮುರಳೀಧರ್ ಹಾಲಪ್ಪನವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಗರದ ಮಾಜಿ ಶಾಸಕರು, ನಮ್ಮವರಾದಂಥ ರಫೀಕ್ ಅಹಮದ್ ಸಾಹೇಬರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಜಿಲ್ಲಾ congress ಸಮಿತಿಯಿಂದ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೊನ್ನೆ ನಡೆದಂತ ಚುನಾವಣೆ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು, ಯುವಕರು ಆಗಿರ್ತಕ್ಕಂಥ ಇಕ್ಬಾಲ್ ಅಹಮದ್ ರವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತುಮಕೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಷಣ್ಮುಖಪ್ಪನವರು ಈ ಸಭೆಯಲ್ಲಿ ಉಪಸ್ಥಿತರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಸುಲ್ತಾನ್ ಅಹಮದ್ ರವರು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು, ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಪಕ್ಷದ ಮುಖಂಡರು, ಮಾಜಿ OBC ಘಟಕದ ಅಧ್ಯಕ್ಷರು.
ಆಗಿರ್ತಕ್ಕಂಥ ಗೋವಿಂದರಾಜು ಅವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪಕ್ಷದ ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗ, ಮಹಿಳಾ ಘಟಕ ಹಾಗೂ ನಮ್ಮ ಸೇವಾದಳ ಮತ್ತು ಯುವ ಘಟಕ, ವಿದ್ಯಾರ್ಥಿ ಘಟಕ, ಮಹಿಳಾ ಘಟಕ, ಎಲ್ಲ ಘಟಕಗಳ ಅಧ್ಯಕ್ಷರುಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ congress ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಕೆಪಿಸಿಸಿ ಪದಾಧಿಕಾರಿಗಳು, ಅದೇ ರೀತಿ ಎಲ್ಲ ಬ್ಲಾಕ್ congress ಅಧ್ಯಕ್ಷರುಗಳು, ಕೆಪಿಸಿಸಿ ಕಾರ್ಯದರ್ಶಿಗಳು, ಜಿಲ್ಲಾ congress ಸಮಿತಿಯ ಎಲ್ಲ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಜಿಲ್ಲಾ congress ಸಮಿತಿಯ ಪದಾಧಿಕಾರಿಗಳು, ಮಹಿಳಾ ಮುಖಂಡರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಹಾಗೂ ಜಿಲ್ಲಾ congress ನ ಎಲ್ಲ ಮುಖಂಡರು, ಹಿರಿಯ ಮುಖಂಡರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಯಾರಾದ್ರೂ ಹೆಸರು ಬಿಟ್ಟಿದ್ರೆ ತಪ್ಪು ತಿಳಿಬಾರ್ದು ಅಂತ ತಮ್ಮಲ್ಲಿ ಕ್ಷಮೆ ಯಾಚಿಸ್ತಾ ಈ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಜೈಬೇರಿ ಬಾರಿಸಿ ನಮಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಇನ್ನೇನು ಈ ವಾರದಲ್ಲಿ ಕುಣಗಲ್ಲೂ ಸಹ congress ಅಧ್ಯಕ್ಷರು, ಉಪಾಧ್ಯಕ್ಷರಾಗ್ತಿದ್ದಾರೆ. ನಾನು ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಎಲ್ಲ ಕಡೆ congress ಅಧ್ಯಕ್ಷರು ನಮ್ಗೆ ತುರುವೇಕೆರೆ ಮತ್ತು ಚಿಕ್ಕನಾಯಕನಹಳ್ಳಿ ನಮ್ಗೆ ಮಾಡ್ಕೊಳಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅಲ್ಲಿ congress ಬರುವಂತ ವಾತಾವರಣ ಇದೆ ಅಂತ ಹೇಳ್ತಾ ಈಗಾಗಲೇ.
ಈ congress ಕಚೇರಿ, congress ಭವನದ ಉದ್ಘಾಟನೆಯನ್ನು ನೆರವೇರಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯದ ಗೃಹ ಸಚಿವರು ಆದಂಥ ಸನ್ಮಾನ್ಯ ಡಾಕ್ಟರ್ gparameshwara sir, ಜಿಲ್ಲಾ congress ಅಧ್ಯಕ್ಷರು ಆದಂಥ ಚಂದ್ರಶೇಖರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ congress ನ ಮುಖಂಡರುಗಳೇ, ಸೋದರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರುಗಳೇ, ಬಂಧುಗಳೇ, ಸೋದರಿಯರೇ ಮತ್ತು ಮಾಧ್ಯಮದ ಸ್ನೇಹಿತರುಗಳೇ, ನಮಗೆ ಒಂಥರ ಅದೇ ಹಳೆ congress ಕಚೇರಿ ಕಡೆಗೆ ಕಾಣ್ತಾ ಇದೆ, ಇಲ್ಲಿ ಅಂತ ಬದಲಾವಣೆನೇ ಕಾಣ್ತಾ ಇಲ್ಲ, ಅದೇ ತರನೇ ಕಾಣಿಸ್ತಾ ಇದೆ, ಒಂಥರ ಅಲ್ಲೇ ಇದ್ದೀವಿ ಅನ್ನೋಂಗೆ ಕಾಣಿಸ್ತಾ ಇದೆ. ಅದೇ ಚಂದ್ರಶೇಖರ ಗೌಡರು ಅದೇ ತರನೇ ಇದೆ ಡಿಸೈನ್ ಎಲ್ಲ, ಅದರ ಬದಲಾವಣೆ ಆಗ್ಬೇಕು. congress ಪಕ್ಷದಲ್ಲಿ ನಾವು ಸಾಕಷ್ಟು ಬದಲಾವಣೆಗಳನ್ನು ತರಲೇಬೇಕು, ಅನಿವಾರ್ಯತೆ. ಅದಕ್ಕೆ ಮುಂಚೆ ನಾವು ನನ್ನ ಚುನಾವಣೆ ಆದ್ಮೇಲೆ ಅಲ್ಲಿ ನಾವು ಸಭೆ ಮಾಡಿದ್ದು, ಅದು ಅವರು MLC election ಬಗ್ಗೆ ಒಂದು ಸಭೆ ಮಾಡಿದ್ದು. ಆ ಸಭೆ ಹೊತ್ತಿಗೆ ಚುನಾವಣೆ ಆಗೋಗಿದ್ರಿಂದ ನಾನು ಆ ಚುನಾವಣೆಯಲ್ಲಿ ಕೆಲಸ ಮಾಡಿದಂತ ಎಲ್ಲ ಕಾರ್ಯಕರ್ತರುಗಳಿಗೆ, ಮುಖಂಡರಿಗೆ, ಮತ್ತೆ ನನಗೆ ನಿಲ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ನಾಯಕರುಗಳಿಗೆ ಎಲ್ಲರಿಗೂ ಕೂಡ ನಾನು ಅವತ್ತು ಧನ್ಯವಾದಗಳನ್ನು ತಿಳಿಸಿದೆ.
ಅದಾದ್ಮೇಲೆ ನಾನು ಚುನಾವಣೆ ಫಲಿತಾಂಶ ಬಂದ ಮೇಲೆ ಒಂದು ಪತ್ರಿಕಾಗೋಷ್ಠಿನಲ್ಲಿ ಅದನ್ನ ನಾನು ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ತಿಳಿಸಿದೆ. ಆಮೇಲೆ ಸಾಹೇಬರು ಒಂದು ಸಭೆಯೂ ಕೂಡ ಏರ್ಪಾಡು ಮಾಡಿದ್ರು ನಮ್ಮ ಅನಿಲ್ ಅವರ ಚೌಟ್ರಿನಲ್ಲಿ. ದುರದೃಷ್ಟವಶಾತ್ ಅದು ಇಬ್ರು ಸಚಿವರು ಸೇರಕ್ಕಾಗದಿಂದ ಮುಂದ್ಕೊಂಡೋಯ್ತು. ಹಾಗಾಗಿ ಅದು ಆ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ಆದ್ರೆ ನಾನು ಒಂದು 2-3 ತಿಂಗಳ ಕಾಲ ಸ್ವಲ್ಪ ಒಂದಿಷ್ಟು ನನಗೂ to overcome all these things ಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ಒಂದು 2-3 ತಿಂಗಳು ನಾನು ಸ್ವಲ್ಪ ಲೋ ಪ್ರೊಫೈಲ್ ಆಗಿದ್ದೀನಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಪಕ್ಷ ನಮ್ಮನ್ನ ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟ ಸಂದರ್ಭದಲ್ಲಿ ನಾನು ಇವತ್ತು ಇಡೀ ಜಿಲ್ಲೆಯಾದ್ಯಂತ ನಮ್ಮ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅನೇಕ ಕಾರ್ಯಕರ್ತರುಗಳು ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ನಾಯಕರುಗಳು ಅಹರ್ನಿಶಿ ಇವತ್ತು ಕೆಲಸ ಮಾಡಿ ಇವತ್ತು ನಮ್ಗೇನು ಚುನಾವಣೆಯಲ್ಲಿ ನಮ್ಗೆ ಫಲಿತಾಂಶದಲ್ಲಿ ಏರುಪೇರು ಆಗಿದ್ರು ಕೂಡ ನಾವು ಪಕ್ಷ ಸಂಘಟನೆಯಲ್ಲಿ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಸ್ಮರಿಸ್ಕೊಂಡು ಅವ್ರಿಗೆ ಧನ್ಯವಾದಗಳು ಹೇಳ್ತಕ್ಕಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಕೂಡ ಇದೆ. ಆದ್ರೆ ಒಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು congress ಕಾರ್ಯಕರ್ತನಾಗಿ ನಾನೀಗಾಗಲೇ ನಾವು ಚಂದ್ರಶೇಖರ್ ಅವರು ಹೇಳ್ತಾರೆ 10 ವರ್ಷಗಳ ಕಾಲ ಜಿಲ್ಲಾ congress ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದು, ಮತ್ತೆ ನಾನು ಶಾಸಕನಾಗಿ ಮತ್ತೆ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶವನ್ನು ತಾವು ಕಲ್ಪಿಸಿಕೊಟ್ಟಿದ್ರಿ, ನಮ್ಮ ನಾಯಕರುಗಳು ಕಲ್ಪಿಸಿಕೊಟ್ಟಿದ್ರು. ನಾನು ಆ ಸಂದರ್ಭದಲ್ಲಿ ಜನಗಳ ಜೊತೆಯಲ್ಲಿ ಯಾವ ರೀತಿ ನಡ್ಕೊಂಡಿದ್ದೀನಿ, ಮತ್ತೆ ಜಿಲ್ಲೆಯಲ್ಲಿ ಅಭಿವೃದ್ಧಿಗೋಸ್ಕರ ಯಾವ ರೀತಿ ಕೆಲಸ ಮಾಡಿದ್ದೀನಿ, ಅದೆಲ್ಲವೂ ಕೂಡ ಈಗ ಅದೆಲ್ಲ ತೆರೆದು ಬಿಟ್ಟಿದೆ. ನಾನು ಅಂದ್ರೆ ಪದೇ ಪದೇ ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಒಂದು ಮಾತು ಹೇಳಕ್ ಬರ್ತೀನಿ, ಪಕ್ಷದ ಋಣ ನಮ್ಮ ಮೇಲಿದೆ, ಪಕ್ಷದ ಋಣ ನಮ್ಮ ಮೇಲಿದೆ. ನಾವು ಆ ಋಣವನ್ನ ತೀರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡಬೇಕು. ಖಂಡಿತವಾಗ್ಲೂ ಕೂಡ ನಾನು ಆಸ್ ಎ congress ವರ್ಕರ್ ಖಂಡಿತವಾಗ್ಲೂ ಕೂಡ ಜಿಲ್ಲಾ congress ಕಚೇರಿನಲ್ಲಿ ಜಿಲ್ಲಾ congress ನ ನಾಯಕರ ಜೊತೆಯಲ್ಲಿ, ನಮ್ಮ ನಾಯಕರ ಜೊತೆ, ನಮ್ಮ ಕಾರ್ಯಕರ್ತರ ಜೊತೆ ನಿಂತ್ಕೊಂಡು ನನ್ನ ಕೈಲಾದಂತ ಅಳಿಲು ಸೇವೆಯನ್ನ ಮುಂದಿನ ದಿನಗಳಲ್ಲೂ ಕೂಡ ನನಗೆ ಶಕ್ತಿ ಇರೋವರೆಗೂ ಕೂಡ ನಾನು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ನನ್ನ ಮಾತನ್ನ ಜವಾಬ್ದಾರಿ.
ಇವತ್ತು congress ಭವನ ಬಹಳ ಅದ್ದೂರಿಯಾಗಿ ಸಂತೋಷದಿಂದ ಇಲ್ಲಿ ಓಪನ್ ಮಾಡಿದ್ದಾರೆ. ಮೊನ್ನೆ ಮುಂದೆ ನಮ್ಮ ಮುಂದಿನ ಬರ್ತಕ್ಕಂಥ ಚುನಾವಣೆ.
ನಮಸ್ಕಾರ. ಈ ನೂತನ congress ಪಕ್ಷದ ಕಚೇರಿಯನ್ನ ಬಹಳ ಸಂತೋಷದಿಂದ ನಾನು ಉದ್ಘಾಟನೆ ಮಾಡಿದ್ದೇನೆ. ಈ ಸರಳ ಕಾರ್ಯಕ್ರಮದಲ್ಲಿ
ಉಪಸ್ಥಿತರಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಾಜಿ ಸಂಸದರು ಆಗಿರ್ತಕ್ಕಂಥ ಸನ್ಮಾನ್ಯ ಮುದ್ದಹನುಮೇಗೌಡ್ರೆ, ಹಿರಿಯ ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನ ಕೊಟ್ಟಂತ ಗಂಗನ್ಮಯ್ಯನವರು, ಶಫಿ ಅಹಮದ್ ರವರು ಮತ್ತು ಈಗ ತಾನೇ ನೂತನವಾಗಿ ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥ, ಮೊದಲನೇ ಬಾರಿ ಶಾಸಕರಾಗಿರ್ತಕ್ಕಂಥ, ಆಯ್ತು ಕೂಡ ಎರಡನೇ ಬಾರಿನೂ ಆಗ್ತೀಯ ಆಗ್ತಾನೆ.
ಸುಮ್ಮನೆ ವ್ಯವಸ್ಥಾನೆ ಕಂಡ್ರೆ ಅವನು ಸುಮ್ಮನೆ ಕುಂದ್ಕೊಂಡಲ್ಲ ಎಲ್ಲ ನಾವು.
ಮಾನ್ಯ ವೆಂಕಟೇಶ್ ಅವರೇ, ಮತ್ತೋರ್ವ ಮಾಜಿ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ರಫೀಕ್ ಅಹಮದ್ ಸಾಹೇಬ್ರೆ ಮತ್ತು ಪ್ರದೇಶ congress ಸಮಿತಿಯ ಪದಾಧಿಕಾರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಮುರಳಿ ಹಾಲಪ್ಪನವರೇ, ನಮ್ಮ ಸುಲ್ತಾನ್ ಸಾಹೇಬ್ರೆ, ಇಕ್ಬಾಲ್ ಸಾಹೇಬ್ರೆ, ನಮ್ಮ ಷಣ್ಮುಗಪ್ಪನವರೇ ಮತ್ತು ಎಲ್ಲ ಇಲ್ಲಿರ್ತಕ್ಕಂಥ ಹೇಳ್ತೀನಿ ತಡೀರಿ, ಅವನ ಕಡೆಗೆ ಇಟ್ಕೊಂಡಿದ್ದೀನಿ, ಸ್ಪೆಷಲ್ ಪ್ಲೇಸ್ ಸಿಗ್ಬೇಕು ಅವರಿಗೆ. ಅದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳೇ, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಗೀತಮ್ಮ, ಸೇವಾದಳದ ಅಧ್ಯಕ್ಷರು, NSUI, Youth Congress, labour, minority, SC, ST, OBC, ಆಮೇಲೆ ಇನ್ಯಾವುದಪ್ಪ ಎಲ್ಲ ಘಟಕಗಳ ಅಧ್ಯಕ್ಷರುಗಳೇ ಮತ್ತು ವಿವಿಧ ಸಂಘ ಸಂಸ್ಥೆಗಳಿಂದ ಅಧ್ಯಕ್ಷರುಗಳಾಗಿ ಕೆಲವರು ಇದ್ದೀರಿ, ಕೆಲವರು ರಿಟೈರ್ಡ್ ಆಗಿದ್ದೀರಿ ಅಥವಾ ಅವರು ಬೇರೆಯವ್ರಿಗೆ ಬಿಟ್ಕೊಟ್ಟಿದ್ದೀರಿ. ಅಲ್ಲಿಂದ ಬಂದಂತ ಎಲ್ಲ ಮುಖಂಡರುಗಳೇ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಸಹೋದರಿಯರೇ ಮತ್ತು ಮತ್ತಿನ್ಯಾರಿದ್ದಾರೆ, ಸ್ಥಳೀಯ ವಿವಿಧ ಕೌನ್ಸಿಲ್ಗಳು, ಮುನ್ಸಿಪಾಲಿಟಿ ಇರ್ಬೋದು, ಪಟ್ಟಣ ಪಂಚಾಯಿತಿ ಇರ್ಬೋದು, ಅದರಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲರೂ ಕೂಡ ಬಂದಿದ್ದೀರಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ congress ಪಕ್ಷದ ನೂತನ ಕಚೇರಿಗೆ ಬಂದಿದ್ದಕ್ಕಾಗಿ ನಿಮಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ, ಯಾಕೆಂದ್ರೆ ನಾನು ಮಾತಾಡ್ಬಿಟ್ರೆ ಅದೇನಿರುತ್ತೆ, ನಾನು ಅದನ್ನೇ ಹೇಳ್ಬೋದಲ್ಲ ತಿರ್ಕೊಂಡು ಅವರಿಗೂ ಹೇಳಿದೆ, ಮಾಧ್ಯಮದಲ್ಲಿ ಹೇಳಿದೆ ನಾನು, ಇಲ್ಲಪ್ಪ ನಾನು ಮಾತಾಡೋದಿಲ್ಲ, ನಾನು ಕೂಡ ಅದನ್ನೇ ಮಾತಾಡಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ.
ಆದ್ರಿಂದ ಇವತ್ತು ಕಲುಷಿತವಾದ ವಾತಾವರಣ ಸೃಷ್ಟಿಯಾಗಿದೆ. ಕಲುಷಿತ ಅಂದ್ರೆ ಎಷ್ಟರ ಮಟ್ಟಿಗೆ ಅಂದ್ರೆ ಅದನ್ನೇ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಅನೇಕ ಜನ ಹಿರಿಯರನ್ನ ನಾವು ಸದನಗಳಲ್ಲಿ, ಲೋಕಸಭೆ ಇರ್ಬೋದು, ರಾಜ್ಯಸಭೆ ಇರ್ಬೋದು, ಅಥವಾ ಅಸೆಂಬ್ಲಿ ಇರ್ಬೋದು, ಕೌನ್ಸಿಲ್ ಇರ್ಬೋದು, ಅವರ ನಡವಳಿಕೆಗಳನ್ನ ನಾವು ಅನೇಕ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೀವಿ. ನಾನೇ ಇನ್ನೂ ಚಿಕ್ಕವನೇ ಲೆಕ್ಕಕ್ಕೆ, 30 ವರ್ಷ ಆಗಿದ್ರೂ ಕೂಡ ನಾವು ಇನ್ನೂ ಚಿಕ್ಕವರೇ ರಾಜಕೀಯದ ಕ್ಷೇತ್ರಗಳಲ್ಲಿ, ಅನುಭವದಲ್ಲಿ. ನಾನು ಅಂಥ ಸಂದರ್ಭದಲ್ಲಿ 89ರಲ್ಲಿ ನಾನು ಮೊದಲನೇ ಬಾರಿ ಬಂದಾಗ ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಆಗಿದ್ದರು. ಬಹುಶಃ ಮೊದಲನೇ ವಿಧಾನಸಭೆ ಅಥವಾ ಎರಡನೇ ವಿಧಾನಸಭೆ ಕಾಣಿಸುತ್ತೆ, ಶಫಿ ಸಾಹೇಬ್ರು ಇದ್ರು. ಟೆಲಿಫೋನ್ ಟ್ಯಾಪಿಂಗ್ ಹಗರಣದ ಬಗ್ಗೆ ಚರ್ಚೆ ಆಯಿತು. ರಾಮಕೃಷ್ಣ ಹೆಗ್ಡೆ ಅವರು ಮಾಜಿ ಮುಖ್ಯಮಂತ್ರಿಗಳು, ವೀರೇಂದ್ರ ಪಾಟೀಲ್ರು ಹಾಲಿ ಮುಖ್ಯಮಂತ್ರಿಗಳು. ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಆಗಿದೆ ಎನ್ನುವಂಥದ್ದನ್ನ ಹಾಲಿ ಮುಖ್ಯ ವಿರೋಧ ಪಕ್ಷದಲ್ಲಿ ಹಿಂದಿನ ಬೆಂಚಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ರು. ಹೆಚ್ಚು ಕಡಿಮೆ ಒಂದು ಗಂಟೆ ಮಾತಾಡಿದ್ರು ವೀರೇಂದ್ರ ಪಾಟೀಲ್. ಅವರು ಮಾತನಾಡಿ ಎಳೆ ಎಳೆಯಾಗಿ ಆ ಘಟನೆಗಳನ್ನ ವಿವರಣೆ ಮಾಡಿ ಕಡೆಗೆ ಒಂದು ಮಾತಾಡಿದ್ರು, ನಾನು ಇಲ್ಲಿಗೆ ನಿಲ್ಲಿಸ್ತೀನಿ, ಇಲ್ಲಿಗೆ ನಿಲ್ಲಿಸ್ತೀನಿ. ಇದರ ತಾತ್ಪರ್ಯ ಕೊನೆಯ ಭಾಗ ಇಲ್ಲಿರೋರು ಅರ್ಥ ಮಾಡ್ಕೋಬೇಕು. ಇಷ್ಟರ ಮೇಲೆ ನಾನು ಹೇಳೋದಿಲ್ಲ. ಅಂದ್ರೆ ರಾಮಕೃಷ್ಣ ಹೆಗಡೆಯವರೇ ಕಾರಣ ಅನ್ನೋದನ್ನ ಹೇಳೋದಕ್ಕೆ ನೇರವಾಗಿ ಅವ್ರು ಹೇಳಿದ್ರು. ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ, ಅಂತ ಸೂಕ್ಷ್ಮತೆ ಇರ್ತಕ್ಕಂಥ ರಾಜಕಾರಣ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ. ನೀನು ತಾನು ಮತ್ತು ಎಂತೆಂಥದ್ದು ಅದನ್ನೆಲ್ಲ ನಾನು ಹೇಳಕ್ ಹೋಗಲ್ಲ, ಯಾಕೆಂದ್ರೆ ನಮ್ಮ ಸಹೋದರಿಯರಿದ್ದಾರೆ. ಆ ಮಟ್ಟಕ್ಕೆ ಇಳಿಯುವಂತ ರಾಜಕಾರಣ ಇವತ್ತು ಒಂದು ಕಡೆ ಆದ್ರೆ ಇದು ಯಾಕಾಗಿದೆ ಅನ್ನೋದನ್ನ ನಾನು ಹೇಳ್ಬೇಕಾಗ್ತದೆ. ರಾಜಕೀಯದಲ್ಲಿ ನಾನು ಅದಕ್ಕೆ ಹೇಳಿದ್ದು, ಪಕ್ಷ ತಾಯಿ ಇದ್ದಾಗೆ. ಆ ತಾಯಿಯನ್ನ ರಕ್ಷಣೆ ಮಾಡುವಂತದ್ದು ನಮ್ ಕೆಲಸ ಅಲ್ವಾ, ಜವಾಬ್ದಾರಿ ಅಲ್ವಾ? ತಾಯಿಗೆ ಕಾಸು ಕಾಯಿಲೆ ಬಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ವಾ ನಾವು, ಟ್ರೀಟ್ಮೆಂಟ್ ಕೊಡ್ಸಲ್ವಾ, ಅವಳನ್ನ ಹುಷಾರು ಮಾಡ್ಕೊಂಡು ಕರ್ಕೊಂಡು ಬರಲ್ವಾ ಮನೆಗೆ, ಒಳ್ಳೆ ಊಟ ಹಾಕಿ ಅವಳನ್ನ ಮುಂದೆ ಚೆನ್ನಾಗಿ ನೋಡ್ಕೊಳ್ಳಲ್ವಾ? ಆ ಕಾಲ ಇವತ್ತು ನಮಗೆ ಬಂದಿದೆ.